Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks friends. ಹಾಗಾದರೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ನನಗಿನ್ನ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ನಿಮ್ಮ ಕಡೆಯಿಂದ ಮೋಟಿವೇಶನ್ ಸಿಗುತ್ತೆ. ಇವತ್ತು ನಾನು ವುಮೆನ್ಸ್ ಹೇರ್ ಕ್ಲಿಪ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯೂಸ್ವಲಿ ಈ ಥರ ಕ್ಲಿಪ್ಸ್ನ ಬಂದುಬಿಟ್ಟು ಕೊರಿಯನ್ಸ್ ಯೂಸ್ ಮಾಡ್ತಾರೆ. ಆ ಥರ ಕ್ಲಿಪ್ಸ್ನ ಬಂದುಬಿಟ್ಟು ನಾನು ಆರ್ಡರ್ ಮಾಡಿದ್ದೆ. ಅದನ್ನ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಕ್ಲಿಪ್ಸ್ ಹೇಗೆ ಬಂದಿದೆ ಅಂತ ಹೇಳಿ. ನೋಡ್ತಿದ್ದೀರಲ್ವಾ, ಈ ಥರ ಬಂದ್ಬಿಟ್ಟು ಕೊಟ್ಟಿದ್ದಾರೆ. ನನ್ನ ಮೊಬೈಲಲ್ಲಿ ಏನು ನೋಡಿದ್ದೆ ಸೇಮ್ ಹಾಗೆ ಇದೆ ಫ್ರೆಂಡ್ಸ್, ಏನು ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಚೆನ್ನಾಗಿ ಬಂದಿದೆ ಕ್ಲಿಪ್ಸು. ಇದ್ರದ್ದು ನಾನು ಪ್ರೈಸ್ ಬಂದುಬಿಟ್ಟು ಮೆನ್ಷನ್ ಮಾಡ್ತೀನಿ, ಓಕೆನಾ? ಸ್ಕ್ರೀನಲ್ಲಿ ಮೆನ್ಷನ್ ಮಾಡ್ತೀನಿ ಇದ್ರದ್ದು ಪ್ರೈಸ್ ಬಂದುಬಿಟ್ಟು. ನಾನು ಟೋಟಲಿ ಸಿಕ್ಸ್ ಕ್ಲಿಪ್ಸ್ ಇದೆ ನೋಡಿ. ಇದು ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿ ನೋಡಿ, ಎಷ್ಟು ಈಸಿ ಇದೆ. ಕೂದಲಿಗೆ ಕೂಡ ಇದು ಬಂದುಬಿಟ್ಟು ಹೇರ್ಗೆ ಇಟ್ಕೊಳ್ಳಲ್ಲ ಕ್ಲಿಪ್ಪು, ಆ ಥರ ಇದೆ. ಈಸಿ ಟು ಹ್ಯಾಂಡಲ್ ಇದೆ ಇದು. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ, ಓಕೆನಾ? ನೋಡ್ತಿದ್ದೀರಲ್ವ ಯಾವ ರೀತಿ ಇದೆ ಅಂತ ಹೇಳಿ. ಆರು ಕ್ಲಿಪ್ಪು ಕೂಡ ಬೇರೆ ಬೇರೆ ಥರ ಇದೆ. ಇವಾಗ ಇದು ನೋಡ್ತಿದ್ದೀರಲ್ವ, ಇದು ಸಪ್ರೇಟ್ ಕವರ್ಸ್ ಕೊಟ್ಟಿದ್ದಾರೆ ಒಂದೊಂದು ಕ್ಲಿಪ್ಸ್ನ ಹಾಕಿಡೋಕೆ. ಇದು ಏನಿಲ್ಲ ಅಂದರೂ ಒಂದು ಹನ್ನೆರಡರಿಂದ ಹದಿಮೂರೇನೋ ಇದೆ ಇದು ಕವರ್ಸು. ಸಪ್ರೇಟ್ ಹಾಕಿ ಕ್ಲಿಪ್ಸ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಕೊಟ್ಟಿದ್ದಾರೆ ಇದನ್ನು ಕವರ್ಸು. ಈ ಥರ ಒಂದೊಂದು ಕ್ಲಿಪ್ನ ನೀವು ಇದರೊಳಗೆ ಹಾಕಿ ಇಟ್ಕೋಬೋದು. ಹನ್ನೆರಡರಿಂದ ಹದಿಮೂರು ಕವರ್ಸ್ ಏನೋ ಕೊಟ್ಟಿದ್ದಾರೆ ಆರು ಕ್ಲಿಪ್ಗೆ ಬಂದುಬಿಟ್ಟು. ನೋಡಿ, ಈ ಥರ ನಾನು ಕ್ಲಿಪ್ನೆಲ್ಲ ಬಂದುಬಿಟ್ಟು ಕವರಲ್ಲಿ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ತಿದ್ದೀರಲ್ವ ಯಾವ ರೀತಿ ಇದೆ ಅಂತ ಹೇಳಿ. ಈ ರೀತಿ ಇದೆ ಫ್ರೆಂಡ್ಸ್. ಪ್ರೈಸ್ನ ನಾನು ಮೆನ್ಷನ್ ಮಾಡಿರ್ತೀನಿ. Thank you friends, thank you for watching this video.